ಸೊಕರ ಹೇಗಿದ್ರಿ ಎಲ್ಲರೂ? ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾವು ಬಂದಿದ್ದ amingad ಕುರಿ ಸಂತೆಗೆ. ನೀವು ನೋಡ್ಬೋದು, amingad ಸಂತೆ ಫುಲ್ ರಶ್ ಆಗಿದೆ. ನೀವೇನಾದರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಾನು ನಿಮ್ಮ ಗಣೇಶ್, ನೀವು ನೋಡ್ತಾ ಇರೋದು GDF channel sheep lovers. ಬರ್ರಿ, ಒಳಗಡೆ ಹೋಗೋಣಂತ. ಇವತ್ತಿನ ಡೇಟಿಗೆ ಏನು ವ್ಯಾಪಾರ ನಡೆದಾವ ಅಂತ ಹೇಳಿ ಚೆಕ್ ಮಾಡೋಣ ಅಂತ ಹೇಳಿ.
ಸುಮಾರು ಟೈಮ್ ನೋಡ್ರಿ, 5:32, 5:32. ಬೆಳಗ್ಗೆ ಬೆಳಗ್ಗೆನ ಮರಿ ಬಂದಾವ amingad ಸಂತೆ. ಇನ್ನೂ ಬೆಳಕಾಗಿಲ್ಲ ರೀ. ಇದ್ದ ಫಸ್ಟಿಗೆ ಮರಿ ಬಂದಾವ, ಭಾರಿ ಚಂದ ಮರಿ ಇರ್ತಾವ. ಚಂದ ಐತೆ ನೋಡ್ರಿ ಮರಿ. ಎಷ್ಟು ಮರಿ ಇದಾವಣ್ಣ ಸುಕರ?
32.
32 ಮರಿ ಅದಾವ.
32 ಅದಾವ.
ಎಲ್ಲ 6-7 ತಿಂಗಳದ ಮರಿನಾ?
8 ತಿಂಗಳು.
8 ತಿಂಗಳಿಂದ. ಏನು ಹೇಳಿರಿ ವ್ಯಾಪಾರ?
16 ರೀ.
16.5. 16,500 ರೂಪಾಯಿ. ಮರಿ ನೋಡ್ರಿ ಎಷ್ಟು ಚಂದ ಐತದ, ಲುಕ್ ಐತಿ ಭಾರಿ. ಎಷ್ಟು ಮರಿ ಅದ ಅಣ್ಣ ಇವು?
ಒಂದು 47 ಅದಾವ.
ಹಾಂ, 47 ಮರಿ ಅದಾವ.
47. ಇದ್ರಾಗ ಒಂದು 18, ಅಲ್ಲೊಂದು.
ಅದು ಬಿಡೋಣ, ಇದ್ರಾಗ ಇದ್ದಾಗ 20 ಅದಾವ.
ಇದ್ರಾಗ ಒಂದು 20 ಅದಾವ ನೋಡ.
ಏನು ಹೇಳಿರಿ ವ್ಯಾಪಾರ?
ಇವು 23 ಹಂಗೆ ಹೇಳಿ ನಾವು.
23. ಸಣ್ಣ ಅದಾವಲ್ಲ ಅಣ್ಣ ಸ್ವಲ್ಪ?
ಸೈಜ್ ಐತಣ್ಣ.
ಈ ಕಡೆ ಸಣ್ಣ ಅದಾವ, ಆ ಕಡೆ ದೊಡ್ಡ ಅದಾವ.
ಹ್ಞೂ, ಇದು ದೊಡ್ಡದಿದೆ, ಅದು ಚಿಕ್ಕದು.
ಕೊಡುದ?
ಕೇಳ್ಬೇಕಣ್ಣ.
ಅಲ್ಲ, ಹೇಳಿದ್ರು ನೀವು ಇಷ್ಟಕ್ಕೆ ಅಂತಂದ್ರೆ ಬಿಟ್ಟು ಕೊಡ್ತೀನಿ ಅಂತಂದು.
20,000, 19,000 ಹಂಗೆ ಬಂದರೆ.
19, 18, 19.
19.
8,500.
8,500. ಎಷ್ಟು ಮರಿ?
35.
ಸರ್ ನಮಸ್ಕಾರ ರೀ, ಆರಾಮ್ರೇ? ನೀವು ಮಾಡಂಗಿಲ್ಲ ಅಣ್ಣ, ನಿಮ್ದಂತೂ ಮಾಡಂಗಿಲ್ಲ. ಸವಾಸನ ಬೇಡ. ಯಾಕಣ್ಣ ನೀವು ಹಿಂಗೆಲ್ಲ, ನೀವು ಹಿರಿಯರು ಹಿಂಗೆಲ್ಲ ಮಾತಾಡಿದ್ರೆ ಹೆಂಗೆ? ಬ್ಯಾಡ ಬ್ಯಾಡ ಅಂತ ಹಾಕ್, ನೀವು ಬ್ಯಾಡ ಅಂತ ಮುದ್ದ ಹಾಕೋರು ನಾವು.
ಜಾಸ್ತಿ ಆಗ್ತದೆ.
ಹಾಂ.
ಜಾಸ್ತಿ.
ಹಾಂ, ಎಷ್ಟು ಮರಿದಾಗ ಎಷ್ಟು ಮರಿ ತೆಗ್ದೇನ?
55 ಮರಿಯಲ್ಲಿ 35 ಮರಿ.
35 ಮರಿ.
8450.
8450. ಈಗ ಕರೆಕ್ಟ್ ಸಿಗ್ತಾ ನೋಡ್ರಿ ಪ್ರೈಸ್. ಇಂಥದ ಮರಿ ನಾನು ಕೊಡ್ಸಾಗ, ಇದಕ್ಕಿಂತ ಚೆನ್ನಾಗಿರೋಂಥ ಮರಿನ ಕೊಡಿಸಿದಲ್ಲೇ ಅವರ ಬೇಡ ಅಂತಂದ್ರೆ. ಅದ್ರ ಮತ್ತು ಸೆಲೆಕ್ಷನ್ ಮರಿ ತೆಗಿ ಅಂತಂದ್ರೆ ಹೆಂಗೆ ತೆಗಿಲೇರಿ ನಾನು? ಇಲ್ಲಿ ಲಾಟ್ ಗಂಟ್ಲೆನ ಈ ಮರಿ 8400, 8500, 8800 ಹಂಗೆ ವ್ಯಾಪಾರ ಆಗತ್ತಾವು. ಇದ್ರಾಗ ಸೆಲೆಕ್ಷನ್ ಮರಿ 2 ಮರಿ 4 ಮರಿ ತೆಗಿ ಅಂದ್ರೆ ಅವ್ರು ಏನು ವ್ಯಾಪಾರ ಹೇಳ್ತಾರೆ ಹೇಳ್ರಿ? ಕೊಡುದಿಲ್ಲ ರೀ, ಆ ರೇಟಿಗೆ ಕೊಡುದಿಲ್ಲ ಅವ್ರು. ಏನು ಹೇಳಿ ಸೌಕರ ವ್ಯಾಪಾರ? ಹಾಂ,
11.5 ಹಂಗೆ.
11.5. ಎಷ್ಟು ಅದಾವ ರೀ ಮರಿ?
91.
ಹಾಂ,
91 91.
91.
ಒತ್ತಗರ ಮಾತಾಡು.
ಹಾಂ, ಸ್ವಲ್ಪ ಜೋರ್ಲೆ ಮಾತಾಡೋಣ.
ಬಾಯಾಗ ಏನಾರು ಇಟ್ಕೊಂಡಿನ.
ನಮ್ಮ ಸಾವ್ಕಾರ ಬಂದಿದ್ದು ಕಿವಿ ಕೇಳಂಗಿಲ್ಲ, ನೀವು ಜೋರ್ಲೆ ಮಾತಾಡಿದ್ರೆ ಗೊತ್ತಾಕತ್ತ ಅವ್ರಿಗೆ. ಏಸ್ ಮರಿ ಕೊಟ್ರಿ, ಏಸ್ ಮರಿ ತೊಗೊಂಡ್ರಿ?
ಒಂದು ಕೊಟ್ಟಿಲ್ಲ, ಕೇಳಿರ್ತಾರೆ.
ಒಂದು ಕೊಟ್ಟಿಲ್ಲ. ಯಾಕಣ್ಣ ಎಷ್ಟು ಕೇಳೊಂಟಾರ?
8,200, 300, 8.5 ಹಂಗೆ ಕೇಳ್ತಾರೆ.
8.5ದಂಗೆ ಕೇಳತ್ತಾರ. 8.5 ಬಂದ್ರೂ ಕೊಟ್ಟಿಲ್ಲ.
ಕೊಟ್ಟಿಲ್ಲ.
ಕೊಡೋದ ನಿಮ್ಮ ಫೈನಲ್ಲ?
9,300.
9300 ಹಂಗೆ ಬಂದ್ರೆ ಕೊಡ್ತೀರಿ. ಹೆಂಗೈತಣ್ಣ ಬಜಾರ್ ಇವತ್ತು?
ಸಜ್ಜಿಲ್ಲ.
ಹಾಂ, ಬಸ್ ಸಜ್ಜಿಲ್ಲ.
ಸಜ್ಜಿಲ್ಲ. ಗಾಡಿ ಹಿಡ್ದ ಗಾಡಿ.
ಗಾಡಿ ಹಿಡ್ದಾರ ಯಾಕಣ್ಣ?
ಎಲೆಕ್ಷನ್ ಸಂಬಂಧ.
ಎಲೆಕ್ಷನ್ ಸಂಬಂಧ ದುಡ್ಡಿಲ್ಲ, ಅದಕ್ಕೆ ಪಾರ್ಟಿ ಬರುವಲ್ರ.
ಬರೋರು.
ಸೊಗರ ಏನಾತೆ? ಏನು ಹೇಳಿರಿ ವ್ಯಾಪಾರ?
ವ್ಯಾಪಾರ ಹೇಳೋದು 14 ರೀ.
14.5, 14,500 ರೂಪಾಯಿ ಕೊಡೋದ ಲಾಟ್ನ್ಯಾಗ.
ಕೊಡೋದು 12.5 ಆದ್ರೆ ಕೊಡುದ್ರಿ. ಹಾಂ, ಲಾಟ್.
ಒಂದು ಪೀಸ್ ಬೇಕಂದ್ರ
ಒಂದು ಪೀಸ್ ಬೇಕಾದ್ರೆ 13.5, 14.
13.5, 14, ಅದಕ್ಕಿಂತ ತಳಗ್ ಬರುದಿಲ್ಲ.
ಹಾಂ, ಇಲ್ಲ ಇಲ್ಲ, ಏನು ವ್ಯಾಪಾರ ಸ್ವಲ್ಪ ಡೌನ್ ಐತ್ರಿ ಇವತ್ತು.
ಹೆಂಗೈತ್ರಿ ವ್ಯಾಪಾರ ಇವತ್ತು amingad ಸಂದ್ಯಾಗ? ಡೌನ್ ಐತ್ರಿ. ಯಾಕ್ರಿ?
ಯಾಕಂದ್ರೆ ಅವು ಗಾಡಿ ಹತ್ತ ಇಲ್ಲ,
ಎಲ್ಲಿ ಬೇಕಲ್ಲಿ ರೊಕ್ಕ ಹಿಡಿಯತ್ತಾರ, ಅದಕ್ಕೆ ಪಾರ್ಟಿ ಬೆಂಗಳೂರು ಇದಾಗ amingad ಸಂತ್ಯಾಗ ಬರುವಲ್ರ.
ಹಿಡಿಯಾಕತ್ತಾರ. 5 ಗಾಡಿ ಹಿಡ್ದಾರಂತ್ರಿ.
5 ಗಾಡಿ ಹಿಡ್ದಾರ. ಯಾರ್ದ ಇಲ್ಲಿದ ಲೋಕಲ್ ಗಾಡಿ ಹಿಡ್ದಾರ, ಹೊರಗಿಂದ ಗಾಡಿ?
ಬೆಂಗಳೂರು ಗಾಡಿ.
ಬೆಂಗಳೂರು ಗಾಡಿ 5 ಗಾಡಿ ಹಿಡ್ದಾರಂತ. ಸುದ್ದಿ ನೋಡ್ರಿ. ಹಾ ಹಾ, ಇಲ್ಲ ಅದಾರ ನೋಡ್ರಿ, ಹಿರಿಯರು ಹೇಳತ್ತಾರ ನೋಡ್ರಿ.
ಒಬ್ಬನ 6 ಲಕ್ಷ ಹಿಡ್ದಾರಂತ್ರಿ, ಒಬ್ಬನ 5 ಲಕ್ಷ ಹಿಡ್ದಾರಂತ್ರಿ.
ಹಾ, ಲುಕ್ಸಾನ್ 5 ಲಕ್ಷ 6 ಲಕ್ಷ ಅಂದ್ರೆ ಲುಕ್ಸಾನ್ ನೋಡ್ರಿ.
ಹಿಂಗಾಗಿ ವ್ಯಾಪಾರ
ಹೋಲ್ ಬಿಡು, ಕೊಡಲ್ಲ ಅಂತ
ಮರಿ ಕೊಡ್ತಾರ ಮರಿಯಾರ ನೋಡ್ರಿ ಅವ್ನ.
ಹೇಳಕ್ಕ 8,000 ಕೊಡ್ತೀವಿ ಮರಿನಾ?
ಇಲ್ಲ ಬರಗಿಲ್ಲ.
ಮತ್ ನಿಂದು ಫೈನಲ್, ನಿಂದು ಫೈನಲ್.
ಹೋಯ್ತಾ ಹೋಯ್ತಾ 12.5 ಬೇಡ, 12,000 ಹೋಯ್ತಾ?
ಹಾ, ನಡಗಲ್ಲ. ಹಾ, ಅದು
ಓ ನಿಮ್ಮ ಯಾವ ಮರ್ಯಾದೆ ಕೊಡ್ತಾರ?
ಏ 8.5 ಬಿಟ್ಟು ಹೇಳ್ತೀಯ ವ್ಯಾಪಾರ? 8.5 ಬಿಟ್ಟು ಹೇಳ್ತೀನಿ.
ಇಲ್ಲ 3.5 ಬಿಟ್ಟು ಕೇಳ ತಗೋರ ಹೋಗ. ಎಂತಾರ ಹೋಗ ಹೋಗ ನೀನ ಹೋಗ.
8.5.
ಇಂತ ಒಂದ್ ಹೇಳು.
ವ್ಯಾಪಾರ ಕೇಳಕುತ್ತ ನಾನು.
ಏ ನಿನ್ ವ್ಯಾಪಾರ ನೋಡಿ ಅಜ್ಜಿ ವ್ಯಾಪಾರ ಮಾಡಿದೆ ತಲೆ ಬಿಸಿ ಕಾತಿಂದ ನಿನ್ನ ಮತ್ ನೋಡಿ
ಕೊರೆಂಗ್ ಹೊಡಿತ್ಯಾ?
ಏ ಹೋಗ, ಏ ಮೊದಲೇ ಈಗ ಇಲ್ಲ ಈಗ ನಿನ್ನ ಮನ್ಸು ಬಂದ್ರೆ ನೀನು ಕೊಡು, ಹೌದಾ?
ಅಲ್ವಾ ಇಂಥ ಮರಿ ಕೊಡ್ತಾರ? ಸಣ್ಣ ಮರಿ ಅಂತ ಕೇಳಕಂತಾರ.
ಅವ್ರ ಮನ್ಸು ಬಂದ್ರೆ ಅವ್ರಿಗೆ ಬೇಕು, ಹೌದಾ?
ಹ್ಞೂ ಅಂತ 13.5 14 ಕೇಳಿ ಕೊಡ್ತಾರ ನೀನ.
ವ್ಯಾಪಾರ ವ್ಯಾಪಾರ ಯಾವುದು ಹೇಳ್ಬೇಕಾಯ್ತ ಕೇಳ್ಬೇಕಾಯ್ತ, ಹೌದಾ?
ಹಂಗಲ್ಲ, ಒಂದ್ ಲೆಕ್ಕ ಹಿಡ್ದು ಕೇಳ, ಮರಿ ಕೊಡ್ತೇನೆ.
ಬೇಡ, 8.5 ನೀನು ಕೊಡೈತೀನ?
ಇಲ್ಲ ಹಾ ತೋ, ಇದಕ್ಕೆ ಸಿಟ್ಟಿಲ್ಲ
ಇಲ್ಲ, ಇಷ್ಟಿರ್ತದ ನಕ್ಕೊಂದು ಎರಡು ಮಾತ್ರ.
ಅಣ್ಣ. ಒಯ್ ಇವನು ಮರಿ ನಿಮ್ಮ ಹೆಸಕಾರ ನೀನ್ ನೆನೆಸ್ತೇ ಬೈತ, ನೀನೇ ಕೇಳಿ ವ್ಯಾಪಾರ. ಅದನ್ನ ವ್ಯಾಪಾರ ಕೇಳಬೇಡ್ರಿ. ಮರಿ ಇದ್ದಂಗೆ ಮರಿ ಕೇಳ. 10 ಹಾಕಿಗಿಂತ ಇವನು 12 ಹಾಕ ಮರಿ ನೋಡವನ್ನ. ಸುಮ್ಮನೆ ನಿಮ್ಗೆ ಯಾಕೆ ಹೇಳ್ತೀನಿ ನಾನು ವ್ಯಾಪಾರ ಕೊಡ್ಬೇಕಂತ ನಿಮ್ಗೆ ಕೇಳ್ಕೊಂತೀನಿ.
ಏ
9ರೊಳಗೆ ಹೇಳ ವ್ಯಾಪಾರ.
ಆ ಏ ಹೋಯ್ತನ 11.5 ಹಂಗೆ ಹೋಯ್ತಿ ಹರ್ಸವಲ್ತಕ.
9ರ ಒಳಗೆ. 11.5.
11.5 ಹಂಗೆ ಬೇಡ.
ಈಗ ನೀನು ನೋಡ್ಬೇಕು, ಅವನು ನೋಡ್ಬೇಕು, ಹೌದಾ?
9ರ ಒಳಗೆ ಕೇಳತ್ತಾರ, ಇಲ್ಲ 11.5.
ವ್ಯಾಪಾರ ಹಿಂಗೈತಿ,
ಹಾ ಹಾ ಕೇಳೋಣ.
ಮರಿ ಸೈಜ್ ನೋಡ್ರಿ.
ಬೇಡ.
ಯಾವ್ದೋ ಜೋಡ ಮೇಲೆ ಒಯ್ರಿ. ಓ ನೀ ಅಜ್ಜಿ ವ್ಯಾಪಾರ ಇಂಥ ಮರಿ ಕೊಡ್ತಾರ.
ಏನ ಹೇಳ್ ಕೇಳಿ, ಹಳೆ ಜೋಡ ಮೇಲೆ ವ್ಯಾಪಾರ ಐದ ಬೇಡ, ಐದ ಬೇಡ, ಏನ್ ಯಾಕಲಕ್ಕ ಅಣ್ಣ, ನೀನು ಬಯಲಕ್ಕ ಅವ್ರು ಬಯಲಕ್ಕ.
ಹಾ ಕೇಳ. ಹಾ ಬೇಕೇನಿಲ್ಲ ಅಳಿದ್ರಾಗ 10 ಮಂದಿ ಹೇಳಿದ್ರ ಅಲ್ಲ.
ಏ ಇರಲಿ, ವ್ಯಾಪಾರ ಹೇಳ್ಬೇಕಾಯ್ತ.
ಹಾ ಹಾ
ಹಾ, ಒಳಗನ್ನ ಅಂದಪ್ಪ ಅಂತ ನಾನು ಅಂದೆ, ಹೌದಾ?
ಹಾ 9ರೊಳಗಡೆ.
9 ಒಳಗಡೆ ಹೇಳಪ್ಪ ಅಂದ್ವಿ. ಇರು, ನಾ ಮಾತಾಡ್ತೀರ ಮಾತಾಡ್ಬೇಕಾ?
ಏ ಅರ್ಸ ಬೇಡ, ಹೇಳ ರೊಕ್ಕ ಹೇಳ.
ಪೂರ ಪೂರ ಕೇಳೋಣ, ಮಾತು ಪೂರ ಕೇಳೋಣ.
ಹಾ ಕೇಳಿ ಕೇಳ.
ಹಾ, 9 ಒಳಗಡೆ ಹೇಳಪ್ಪ ಅಂತ ನಾನು ಅಂದಿದ್ದೆ, ಹೌದಾ?
ಹಾ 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 11.5 ಹಂಗಂದಿ.
ಬೇಡ, 8ರಲ್ಲಿ ಕೊಡು ಅಂದೆ. 8ರಿಗೆ ಕಿಮ್ಮತ್ ಕೊಡಲಿಲ್ಲ. ಈಗ ಹೆಂಗಾರ ಕೊಡ್ತೀವಿ ಪೈಲಿ ಹೇಳ್ಬಿಡು ನನಗೆ.
ನಿನಗೆ ಹಂಗ ತಿಳಿನೀಗ?
ಹಂಗೇನಿಲ್ಲ, ಇಲ್ಲ ಹಂಗೆ ಬೇಡ, ಈಗ ಹಂಗೆ ಬೇಡ, ನೀನಿರು.
ಹಂಗ ತಿಳಿ ನೀನು?
ಈಗ ಕೊಡ್ದೋ ಚಲೋ ಮಾತು ಹೇಳ್ಬಿಡು ನೀನ.
ಓಯ್ ಅಣ್ಣ ಮರಿಯಾರ ಕೇಳು. ನಿಮ್ಮ ಅಪ್ಪ
ಇರ್ಲಿ, ಮರಿ ಮೇಲೆ ಐತಿ, ನೀನ್ ನೋಡಂಗಿಲ್ಲ
ಏ ಹೇಳರು ಹೇಳೋ ಮರೆ ನೀನ.
ಪ್ಯಾಟ್ ಬಿದ್ದೈತೆ ಅಂತ ಅತಿ ಇಷ್ಟು ಬಿದ್ದು ಕೇಳ್ಬೇಡ್ರಿ.
ಅಲ್ಲ, ನೀನ್ ನೋಡಂಗಿಲ್ಲ, ಮರಿ ನೋಡೋಯ್ತೀನಿ ಒಟ್ಟಾರೆ.
ಅಲ್ಲ ಪ್ಯಾಟ್ ಬಿದ್ದೈತೆ ಅಂತ ಬಿದ್ದು ಕೇಳ್ಬೇಡ್ರಿ.
ಆಯ್ತು, ನಿಂದ್ರ ಕೊಡು.
ಕೇಳಿ ಹೆಂಗ್ ಹೋಯ್ತಿ, ಹೆಂಗ್ ಹೋಯ್ತಿ?
ಹಾ, 800 ಕೊಡ್ತೀಯಾ?
ಇದ್ರಾಗ ಸೆಲೆಕ್ಷನ್ ಮರಿ ನೋಡ್ರಿ.
ಹಾ, 8 800.
ನಾವೊಬ್ಬ ಪಾರ್ಟಿಗೆ ಕಳ್ಸಿದ್ದೆ ಇದು ಮರಿ.
ಒಟ್ಟ ದುಡಿಬೇಡ್ರಿ ವ್ಯಾಪಾರ. ವ್ಯಾಪಾರ ಈ ಕಡೆ ಅಜಿಬಿಲ್ಲ ಅಂತೀರಿ, ಒಟ್ಟ ದುಡಿಬೇಡ್ರಿ. ನಮ್ಮ ನಾಲ್ಕು ಹೋಗಿ ನಾಲ್ಗೆನ.
9ರ ಮಟ್ಟ.
ಹಸಿ ಬೇಡ, ವ್ಯಾಪಾರ ವ್ಯಾಪಾರ ಸಿಗ್ತಾನ ಏನ?
ಹಾ ಹೋಯ್ತೇನಂದ್ರೆ ಹೋಯ್ಯತ್ತ.
ಏ ಅಣ್ಣ, ನೀವೆಲ್ಲ ಬಾಡು ಕೊಟ್ಟು ಬೇಡ, ನೀನು ನಕ್ಕೊಂದು ಕೊಡ್ಬೇಕು, ಅವನು ನಕ್ಕೊಂದು ಕೊಡ್ಬೇಕು.
ಏನ ಬ್ಯಾಡ ಅಂದ್ರೆ ಬೇಡ.
ಹಂಗೆ ವ್ಯಾಪಾರ.
ಏ ನಿನ್ನ ಅಪ್ಪನ ಮರಿ ಕೊಡ್ತಾರ ಯಾರು ಒಂದ ತಿಂಗಳ ಮರಿ ಮಾರಕ್ ಬರೋಕಿಂತ ಅಂತ ಮರಿ ಕೇಳ್ತೀರಿ.
ಅಷ್ಟಕ್ಕೂ ಅಷ್ಟು ಮರಿ ವ್ಯಾಪಾರ ಕೇಳತ್ತಾರ್ರಿ, ಒಂದು ಎರಡು ಅಲ್ಲ, ಅಷ್ಟಕ್ಕೂ ಅಷ್ಟು ಮರಿ.
ಒಯ್ಬೇಕಂತ
11,000 ಹಂಗ ನಿನ್ಗೆ ಯಾಕೆ ಕೇಳ್ತೆ?
ಅಣ್ಣಂಗಿಲ್ಲ, ಹೂವು ಹಟಿ ಬರುತ್ತೆ ವ್ಯಾಪಾರ.
ನೀ ಯಾಕೆ ಏ ಹೋದ್ರು ಒಯ್ ಒಯ್ಲಿಕ್ ಬೇಡ.
ಹಾ,
ಬಾ ಬೊತ್ತೆ ಮೇಲೆ ಕೊಡಗಿಲ್ಲ ಅವನ್ ಮಾರ್ಲ ಮರಿ ಏನ.
ಈಗ ಒಳಗೆ ಬೇಡ ಅಲ್ಲಲ್ಲ, ಏನ ಈಗ ನಾನು ಒಳಗೆ ಇದೆ, ಹೌದಾ?
11,000 ಮರಿ ಕೊಡ್ತಾರ.
ಅಲ್ಲ, ನಾನು ಒಳಗೆ ಇದೆ, ಒಳಗೆ ಬೇಡಪ್ಪ, ಹೊರಗೆ ಬೇಡ.
ಇಷ್ಟು ಮಂದಿ ಕುರಿಗಾರ ಕೇಳ, ಇವನ್ ತಪ್ಪಂದ್ರೆ ಮರಿ ಒಯ್ಬೇಡ.
ನಾ ಹೇಳ್ತೀನಿ ಕೇಳಿ, ಒಳಗೆ ಬೇಡ ಹೊರಗೆ ಬೇಡ, ಸುದ್ದ ಮಾತ್ರ ಮಾಡ್ತೀಯಾ?
ಇಲ್ಲ ಅಣ್ಣ, ಇಲ್ಲ ಅಣ್ಣ, ಇಲ್ಲ.
9ರಂಗ ಬರಲಿಲ್ಲ, ಕೊಟ್ಟಿಲ್ಲ.
ನಾ ಕೇಳ್ತಿ.
ಮರಿ ನೋಡೋಣ ಹೆಂಗೈತಿ ದೊಡ್ಡಮ್ಮ ವ್ಯಾಪಾರ ಐತಿ.
ಅಲ್ಲಲ್ಲ,
ಮರಿ ನೋಡ್ಬೇಕ ಅವನ ಮರಿ ಹೆಂಗೈತಿ, ಮರಿ ಕತ್ತೆ ಅಂತ ಮರಿ.
9ರಂಗ ಕೊಟ್ಟಿಲ್ಲ. ಒಬ್ಬರು ನಮ್ಮ ನವಾಜ್ ಅಂತದಾರ, ಇದಕ್ಕಿಂತ ಚಲೋ ರೇಟಿಗೆ ನಾ ಕೇಳಿದೆ. ಮತ್ತು ಅದ್ರಾಗ ಅವ್ರು ಸೆಲೆಕ್ಷನ್ ಮರಿ, ಅವ್ರ 9ರಂಗ ನನಗೆ ಕೇಳಂತಂದ್ರೆ ಒಂದು ಮರಿ ಹೆಂಗೆ ಕೊಡ್ತಾರ್ರಿ?
ಕೊಡ್ಕೊಂತಾರ.
ಲಾಟಕ್ಕೆ ಲಾಟ ಕೊಡುವಲ್ರ, ಹೆಂಗೆ ಕೊಡ್ತಾರ? ನೀವೇ ಹೇಳ್ರಿ, ಲೈವ್ ವೇಟ್ ಏನೈತದ?
ಏ ನಿಂದ ವ್ಯಾಪಾರ ಕೇಳ್ತಾನ, ಮತ್ತೆ ತಲೆ ಉಗ್ರೆ ಎಬ್ಸ್ತೇನೆ ನೀನ. ಯಾಕೆ ಗ್ರೂಪ್ ಬರ್ತಾನ ನೀನ್ ತಡ್ತಾನ ಹೊರ ಕೊಡಗಿಲ್ಲ.
ಹೋಗ್ರೆ
ಬ್ಯಾಟ್ ಬಿದ್ದೈತಿ ಅಂತ ಅತಿ ಅಷ್ಟು ಬಿದ್ದು ಕೇಳಬೇಡ.
ಚಟಿ ಈ ಕಡೆ ಬರಲಿಲ್ಲ.
ಗಾಡಿ ಬಿದ್ದೈತೆ ಅಂತ ಅಕ್ಕಿ ಬಿದ್ದು ಕೇಳ್ಬೇಡ ನೀನಪ್ಪ. ಹೋಗು, ಮರಿ ಹಾಕೋಗು. ನಾ ಸಣ್ಣ ಮರಿ ಅಂತ ತಗೊಂಡಿ, ಸಣ್ಣ ಮರಿ ಅಂತ ತಗೊಂಡಿ.
9ರ ಮ್ಯಾಗ ಬ್ಯಾಡ ಅನ್ನತ್ತಾರ ಓನರ್ ಇವರ ಅದಾರ.
ಕಾಣಕತ್ತೈತಿ.
9ರ ಮ್ಯಾಗ
ಮಾಡ್ಬಿಡು ಈಗ. ಈಗ ಇನ್ ಮ್ಯಾಗ ಅಲ್ಲೇ ಅವರು ಒತ್ತಾಯ ಮಾಡ್ಬಾರ್ದಪ್ಪ ನೀ.
ಅವ್ರಿಗೆ ವಜ್ಜೆ ಆತ ಬ್ಯಾಡ ಅಣ್ಣ, ನಾ ಕೊಡ್ತೀನಿ ನಿನಗ.
ಏ ವಜ್ಜ ಬೇಡ ಬೇಡ,
ನಿನಗ ವಜ್ಜೆ ಆತನ
ಅವು ಒತ್ತಾಯ ನಿನಗೂ
ಅನ್ಸತಿ.
ಅಣ್ಣ, ಮರಿ ಹಾಕಿ
ಒತ್ತಾಯ ಆಗ್ಲಕ್ಕ.
ಮರಿ ನೋಡೋದನ, ಮರಿ ಹೆಂಗೈತಿ
ನೆನಸ್ತೇ ಬೈತೆ, ಮರಿ ಹಾಕಿ ಅವನ್ನ.
ಈಗ ರಾಮ, ಈಗ ಕೊಡ್ಬೇಕು ನೀ.
ಕೇಳ.
ಕೇಳ ಕೇಳ.
ಕೇಳಕ್ಕೆ
ಏ ಹಂಗಲ್ಲ ಏ ಅಣ್ಣ, ಇಷ್ಟು ಮಂದಿ ಅದ್ರ ವ್ಯಾಪಾರದಾಗ ಹೆಂಗಂತಾರ ಅಷ್ಟೇ ಕೇಳು.
ಕೇಳು, ಏ ಕೇಳ್ಬೇಕ. ಏಕ್ ಸೀದಾ ಕೇಳಂಗ ಹೇಳ್ಬಿಡ್ತೈತೆ. ಮರಿ ನೋಡೋಣ ಹೆಂಗೈತಿ.
ಏ ನೀನ್
ಈಗ ನಾವು ಅನ್ಕೋತ ಬಂದಿ, ನೀನು ಅನ್ಕೋತ ಬಂದಿ, ಬ್ಯಾಡಪ್ಪ ಕೊಡ್ರಿ ಅನ್ನೋದು ಅಷ್ಟ ನಾವು ಪ್ರೇಮ ಕೇಳೋದು.
ಹಾ, ಇಷ್ಟೊಂದು ದುಡ್ದಿ
ಏನ
ಏ ಅಣ್ಣ,
11,000 9,000. ಏ ಅಣ್ಣ, ಮ್ಯಾಲೆ 200 ಕೊಡ್ತೀಯ? 150 ವ್ಯಾಪಾರನ. ಏ ಕೋಳಿ ವ್ಯಾಪಾರ ಹೇಳಕ್ ಬಂದಾನ ಇಲ್ಲಿ.
ಗುದ್ದಾಡ್ದ ನೀನು.
<laughs> ಎಲ್ಲಿಗಿತ್ತು ಮತ್ತೆ ಅಲ್ಲಿಗೆ ಹೋದ್ರ ಅವ್ರು.
ಇರೋದಕ್ಕೆ ಇರೋದಕ್ಕೆ ಏ ಇರೋದಕ್ಕೆ ನೀನು ಬಂದಿ, ನಿಂಗೆ ಅವ್ರು ಬಂದ ಅವ್ರಿಗೆ.
ಮರಿ ಲೆಕ್ಕ ಹಿಡಿದು ಕೇಳ.
ಮರಿ ನೋಡವನ, ಮರಿ ಇಲ್ಲಣ್ಣ.
ಏ ಏ ಈಗ ಅವ್ರು ನೀನು ಬಂದ ನಿಂಗೆ ಅರ್ಥ ಅಂತ.
ಹಾ, ಮತ್ತ ಕೇಳ್ಬೇಕು.
ಹಾ ಆಯ್ತು ಬಿಡ, ಕೇಳ. ಇಷ್ಟು ಮಂದಿ ಸಲ್ಲಿರ್ಬೇಕಾದ ಹಂಗ ವ್ಯಾಪಾರನ.
ಏ ರಮೇಶಣ್ಣ, 9,000 ಅಂತ ನಾನು ಕೇಳಿದ್ದೀನಿ, ಹೌದಾ?
ಹಾ
ಅವನು ಒಪ್ತಲ್ಲ, ನೀನು ಇರೋ, ಅವನು ಒಪ್ಕೋಬೇಕು, ನೀನು ಒಪ್ಕೋಬೇಕು.
ಅವ್ರ ಸಲ್ಲುವಂಗ ಕೇಳ.
ಹಾ, ಇಲ್ಲ ಇಲ್ಲ,
ಏನಾರ ಹಾಕ್ಲಿಕ್ಕ ಹೊರ ಹಂಗಾಸ್ತೀನಿ ಕೊಡ್ತಾವ ಅಲ್ಲಿ.
ಯಾವ್ದ
ನೋಡ್ಕೊಟ್ ಕಸ,
9.5,
9 ಬರ್ಲಿ
ಹೋಯ್ತಾನ?
ನೋಡ್ಕೊ ಕಸ.
ಹತ್ತುವರಿಲೆ ಹತ್ತುವರಿಲೆ.
ಒಯ್ಬೇಕಂತ ಏನಿ
10.5,
ಕೇಳ್ಬೇಕು ಈಗ ಮರಿ
ಏನ್ ನಿಂದ್ರಾಗಿಲ್ಲ ಇನ್ನು
ಅಲ್ಲ, ನಿನ್ನಂಗ ನಾ ಬರ್ತೀನಿ.
ಕೇಳ್ಬೇಕು. ಮರಿ ಮರಿ ನೋಡೋಣ ಹೆಂಗೈತಿ.
100 ದುಡ್ದು ನಾನು
ಅಲ್ಲಲ್ಲ,
ಮರಿ ನೋಡ್ ಸೈಜ್ ಹೆಂಗೈತಿ.
ದುಡ್ದಿನ, ಆದ್ರೆ ನಿನಗಾಗಿ
10,000
ಮರಿ ಹೆಂಗೈತಿ ನೋಡ್ ಸೈಜ್.
ಇರ್ಬೇಕದ.
ಮರಿ ಹಂಗ ಒಬ್ರು.
ದುಡ್ದು ದುಡ್ದು ಮತ್ತಮ್ಮ ಮಾಡ್ಬೇಡ.
ಮರಿ ನೋಡೋಣ.
ಬಿಡು ಅಷ್ಟೇ.
ನೀನ್ ನೋಡಿಲ್ಲ, ನಾ ಹೇಳ್ತೀನಿ 11,000 ಕೇಳಿದ್ ಮರಿ.
ನೋಡೇ ಬಿಡಿ ಅಂತ ನೋಡ್ರಿ, ಎಷ್ಟಕ್ಕೆ ಮುಗಿತದ ಅಂತ ನೋಡೇ ಬಿಡಿ.
ಮರಿ ನೋಡೋಣ, ಮರಿ ಹೆಂಗೈತಿ, ಸೈಜ್ ಮರಿ ಐತೆ.
ಏ ನಾನು ಕಡೆ ಹಾಕಿಡ್ತೀವ ನೀನ?
ಕಾಲ್ ಯಾಕೆ ಮರಿ ನೋಡೋಣ, ಮರಿ ನೋಡೋಣ, ನೋಡ್ಕೊಟ್ ಕಸ.
ತಗೊಂಡೋಗ ನೀನ ಮರಿ ಕೊಡ್ತಾರ, ದಡ್ಡಿಗಾರ ಕೊಡಕಿಲ್ಲ ಹೋಗ. ಏನ ಏನ 2 ಮಣಿ ದೀಪ ಹಚ್ಚಿನಿ ಇವತ್ತು ನನಗೆ 10,000 ಹೋಲದ.
ಏ ಪುರ ಹೇಳಲ್ಲ ನಾ.
ಯಾವಾರ ಅಂದ್ರ ಹಂಗದ.
ಇಲ್ಲ, ಅವರು ನೋಡ್ಬೇಕಾದ್ರೆ ಹೇಳ.
ಅವ್ರಿಗೆ ಹಚ್ಚತ್ತ ಬ್ಯಾಡ ಹೋಗು.
ನಾನು ಹೇಳ್ತೀನಿ
ಬೇಡ ಅನ್ನತ್ತಾರ.
ಹಂಗಲ್ಲ ಅದು ಮಲಕ, ಹಂಗಲ್ಲ. ತಪ್ಪಂದ್ರ ಹೇಳ ನನಗೆ, ಮರಿ ತಪ್ಪಂದ್ರ.
10 10:30 ಮಟ ಹಾಕತ್ ನೋಡ್ರಿ ಅದು.
ನೋಡಪ್ಪ, ಎಷ್ಟು ಕೈ ಮುರ್ಕೊಂಡು
10 10:30 ಮಟ ಹಾಕತ್ ನೋಡ್ರಿ ವ್ಯಾಪಾರ ಅಂತ. ಅದಕ್ಕಿಂತ ಒಳಗೆ ಆಗೋದಿಲ್ಲ. 10ರ ಒಳಗಂತ್ರ ಆಗೋದೇ ಇಲ್ಲ, ಸಾಧ್ಯನೇ ಇಲ್ಲ ಅದು.
ಮರಿ ಬೇಡ, ಮರಿ ಒಯ್ಯ.
ಮರಿ ಸೈಜ್ ಆಗೈತೆ ನೋಡು.
ಏ ಹಂಗ್ ಬ್ಯಾಡ ಬಿಡ.
ಏನ್ ಹಾಕ್ಲಿಕ್ಕ ಹೋಗ್.
ಏ ಯಾವಾರ ಬೇಡ ವ್ಯಾಪಾರ ಕೇಳ್ರಿ.
ಏ ಅಲ್ಲ,
ತೂಕದ ಮರಿ ಐತಿ.
ಅಣ್ಣ, ಏನ ಮರಿ ಒಯ್ಯ, ದುಡ್ಡು ಕಸ್ಕೊಂಡ್ ಹೋಗ್ತಾರ.
ಇದ ಮಾಡ್ಬೇಡ, ವ್ಯಾಪಾರ ಇದ ಮಾಡ್ಬೇಡ.
ಏನ ದುಡ್ಡು ಕಸ್ಕೊಂಡ್ ಹೋಗ್ತಾರ. ಇದ್ದಿದ್ದು ಹೇಳ್ತೀನಿ ನೋಡು ಮರಿನ ಒಯ್ಯ ಹೋಗ, ದುಡ್ಡು ಕಸ್ಕೊಂತಾರ ಮರಿನ,
ಏ ಇರ, ಏ ಇರ.
ದುಡ್ದು ಮರಿ ಕಸ್ಕೊಂತಾರ. ಇದ್ದಿದ್ದು ಹೇಳ್ತೀನಿ ನೋಡ.
ಮರಿ ನೋಡೋಣ, ಮರಿ ಹೆಂಗೈತಿ,
ನಿಂತಾರ ಈಗ ದುಡ್ದು ಬ್ಯಾಡ.
ಬಂಗಾರ ತೂಕದ ಮರಿ ಐತಿ.
ಪಾಪ ಅವ್ರು.
ಒಯ್ಯನ 10,000 ಮುಂಜಾನೆ ಕೇಳಿ ಮರಿ ಕೊಟ್ಟಿಲ್ಲ.
ಏ ಬೇಡ.
ಅಂತ ಗೌಡಪ್ಪನ ಹೇಳ್ತೀನಿ.
ಏ ಏಳು ವ್ಯಾಪಾರ ಬೇಡ.
ನಿಂದ ವ್ಯಾಪಾರ, ನಿಂದ ವ್ಯಾಪಾರ ಹೋಗು ನೀನ್.
ಇರಲ್ಲಕ್ಕ. ಏ
ಆ ಮರಿ ಯಾವ ಕೊಡ್ತಾನ ತೀರ ಅವನು.
ಮರಿ ನೋಡೋಣ ಹೆಂಗಿದೆ.
ಎಲ್ಲ ಬರ. ಅರೇ
ಒಂದು.
ಇದು ಚೆನ್ನಾಗಿದೆ. ಮೂರ
ಇನ್ನೊಂದು, ಇದು ಒಂದು.
ಇದು ಎತ್ತನ ಇದು ಇದೆ ತೋರ್ಸು. ಇಮ್ರಾನ್ ಪಾಷಾ ಸರ್, ನೀವು ಇವ 5 ಮರಿ ನೋಡ್ರಿ. ಇವ 5 ಮರಿ ನಾ ತೆಗೆದಿದ್ದೆ ನಿಮಗೋಸ್ಕರ ಸೆಲೆಕ್ಷನ್. ಒಳ್ಳೆ ಸೈಜ್ ಮರಿ ಐತ್ರಿ. ನೀವು ಬ್ಯಾಡ ಅಂದ್ರಿ ಅದು ಮೇ ಬಿ ಟ್ರಾನ್ಸ್ಪೋರ್ಟ್ ಅವೈಲೇಬಲ್ ಇದ್ದಿದ್ದಿಲ್ಲ. ಆಲ್ಮೋಸ್ಟ್ ಒಂದು 20-22 kg live weight ಇತ್ತಿದ್ದು. 4 ತಿಂಗಳದ ಮರಿ ಇವೆಲ್ಲ, 4ರಿಂದ 5 ತಿಂಗಳದ ಮರಿ ಇದು. ಏನಾಗೋದಿಲ್ಲ, ಕೆರೂರು ಸಂತೆಯಿಂದ ಹಾಕಿ ಕಳಿಸ್ತೇನೆ ಸೌಕರ.
ಕಸಿ ಭಾಳ ಐತ್ರಿ.
ಮರಿ ಆದ್ರೆ ನನಗೆ ಭಾಳ ಇಷ್ಟ ಆಗಿದ್ವು. ಅನ್ನ ಹುತ್ತು ಮರಿ ಇದು ರೀ, ದೊಡ್ಡ ಸೈಜ್ ಮರಿ ಇದು.
ಹಾಂ, ತೊಗೊಂಡೆ ನಾನು.
ಸೊಂಟ ನೋಡ್ರಿ ಎಷ್ಟು ಗಟ್ಟಿ ಇದೆ ಮರಿ ಅದು.
ಈಗ ಮಾಡ್ರಿ, ಈಗ
ಆಲ್ಮೋಸ್ಟ್ ಒಳ್ಳೆ ಸೈಜ್ ಅದ ನೋಡ್ರಿ ಹನುಮಂತಣ್ಣರ ಕಡೆ. ಒಂದು 3 3 3 3 3.5 4 ತಿಂಗಳದ ಮರಿ, 3.5 4 ತಿಂಗಳದ ಮರಿ ಐತ್ರಿ ಸೌಕರ. ಹೌದ್ರಾ ಅಣ್ಣ? ಒಂದು ಮಾತು ನಿಮ್ಮ ಕಡೆಯಿಂದ ಒಂದು ಪ್ರಶ್ನೆ ಹನುಮಂತಣ್ಣ.
ಹೇಳ್ರಿ ಸರ್.
ಹನುಮಂತಣ್ಣ, ಹೋದ ವಾರ ಅಮೀನ್ಗಢ ಸಂತೆಗೆ ಯಾದಗಿರಿದವರು ಬಂದ್ರ, ಕರೆಕ್ಟಾ? ಅವರು ಬಿಳೆ ಮರಿ ಅಂತ ಹುಡ್ಕಕ್ ಬಂದ್ರ. ಆ ಕಡೆನೂ ಬಿಳೆ ಮರಿ ಸಿಗ್ತಾವು, ಅಮೀನ್ಗಢದಾಗೂ ಬಿಳೆ ಮರಿ ಸಿಗ್ತಾವ, ಕರೆಕ್ಟಾ? ಆದ್ರೆ ಆ ಬಿಳೆ ಮರಿಗೆ ಈ ಬಿಳೆ ಮರಿಗೆ ಏನು ವ್ಯತ್ಯಾಸ? ಅವ್ರೇನಂದ್ರೆ ನನಗೆ ನಮ್ಮೂರ್ ಕಡೆ 7 7:30ದಂಗೆ 6:30ದಂಗೆ ಸಿಗ್ತೈತಲ್ರಿ, ಇಲ್ಲಿ ಯಾಕೆ ಇಷ್ಟು ದುಬಾರಿ ಅಂತಂದು ಕೇಳಿದ್ರೆ.
ಆ ಮರಿನ ಬೇರೆ ಸರ್.
ಅದು ಏನು ವ್ಯತ್ಯಾಸ ಐತ್ರಿ ಆ ಮರಿಗೆ?
ಎಳಗ್ ಮರಿ ಅಂತ ಜವಾರಿ ಮರಿ.
ಹಾಂ. ಹಾಂ ರೀ.
ಜವಾರಿ ಜವಾರಿ.
ಹಾಂ.
ಅದ್ರೊಳಗ ಬೇರೆ ಸಿಗ್ತಾವ.
ಅದು ಕಚ್ಚಾ ಬರ್ತೈತ್ರಿ ಅದು.
ಅವು ಕಚ್ಚಾ ಮಾಲ್ ಬರ್ತೈತೆ.
ಕಚ್ಚಾ ಬರ್ತೈತಿ ಹಿಂಗ್.
ಅಂದ್ರೆ ಆ ಮಾಲ್ ಬೆಂಗಳೂರಿಗೆ ಹೋಕ್ಕವ್ರಿ, ಹೋಕ್ಕವ, ಅಲ್ಲೇ ಸಿಗ್ತಾವ ಅದು 7 7:30ದಂಗ.
ಅದ ಆ ಮಾಲ ಬೇರೆ, ನಮ್ ಶೈನಿಂಗ್ ಮಾಲ್ ಅದು.
ಆ ಕಡೆ ಅದಾವ ಅಲ್ಲಿ.
ಹಾಂ, ಅದಕ್ಕೆ ಇದಕ್ಕೆ ಏನು ವ್ಯತ್ಯಾಸ ವಿವರಣೆ ಮಾಡ್ರಲ್ಲ ಒಂದು ಸ್ವಲ್ಪ.
ಇದ್ರಷ್ಟು ರುಚಿನೂ ಸರ್.
ಹಾಂ, ಮಟನ್ಗೆ
ಸೈತಾನ ಬರಂಗಿಲ್ಲ ಮರಿ. ನಮ್ದು ಸೈಜ್ ಬರ್ತೈತಿ.
ಅದ್ರಾಗ
ಹಾಂ.
ತೂಕ, ಚಂದು, ಸೈಜು.
ಸೈಜ್ ಎಲ್ಲ ಬರೋದಿಲ್ಲ. ಅದು ಅದ್ರಾಗ ಸೈಜ್ ಬರೋದಿಲ್ಲ ರೀ?
ಬರೋದಿಲ್ಲ ಸರ್.
ಬರೋದಿಲ್ಲ ಅನ್ರಿ.
ಕೂಡ ಬಿಟ್ಟಿರ್ತಾರ ಅದನ್ನ.
ಹಾಂ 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 ಹಾಂ
ಇದು ಹಂಗಲ್ಲ, ಇದು ಸ್ವಲ್ಪ ಇದಾತಪ್ಪ ಅಂದ್ರೆ ಮರಿ ಒಡಿಸಿ ತೆಗೆದು ಬಿಡ್ತಾರ.
ಹಾಂ ರೀ.
ಒಡಿಸಿ ತೆಗೆದು ಕಾಳು ಕಡೆ ಹಾಕಿ ಇದು ಮಾಡಿದ್ರ ಹೆಂಗೆ ಹೆಂಗೆ ದಿನ ದಿನಕ್ಕೆ ಚೇಂಜ್ ಆಗ್ಬಿಡ್ತೈತೆ.
ಅಂದ್ರೆ ಎಲ್ಲ ಬಿಳೆ ಮರಿ, ಎಳಗ ಮರಿ ಅಲ್ಲ ನಿಮ್ಮ ಪ್ರಕಾರ.
ಅಲ್ರಿ, ಅಲ್ರಿ.
ಆ ಕಡೆ ಶಾಪುರ್ ಕಡೆ ಮರಿ ಅವು ಯಾವ ಮರಿ ಅಂತಾರ್ರಿ?
ಅದು ಎಳಗಾದ.
ಎಳಗ.
ಎಳಗಾದ, ಚಂದ ಎಳಗದ.
ಎಳಗದ.
ಚಂದ ಎಳಗ್ ಬರ್ತೈತಿ.
ಕೆಂದ ಎಳಗ.
ಚಂದ ಎಳಗ, ಅದು ನಮ್ಮಲ್ಲಿ ಕಚ್ಚ ಅಂತ.
ಇದು ಪ್ಯೂರ್ ಎಳಗ ಏನ್ರಿ? ಇದು ಫಸ್ಟ್ ಕ್ವಾಲಿಟಿ.
ಫಸ್ಟ್.
ಅವು?
ಅದು ಎರಡನೇ ನಂಬರ್, ಮೂರನೇ ನಂಬರ್.
ಥರ್ಡ್ ನಂಬರ್, ಸೆಕೆಂಡ್ ಕ್ವಾಲಿಟಿ ಬರ್ತಾವ್ರಿ ಅವು.
ಕ್ವಾಲಿಟಿ.
ಅಂದ್ರೆ ಅವು ಪ್ಯೂರ್ ಎಳಗ ಅಲ್ಲ.
ಅಲ್ರಿ ಅದು.
ಕರೆಕ್ಟ್. ಅಂದ್ರೆ ತೂಕ ಬರೋದಿಲ್ಲ, ಮರಿ ನೈಸ್ ಕಾಣೋದಿಲ್ಲ, ಶೈನಿಂಗ್ ಹೊಡೆಯಂಗಿಲ್ಲ, ಆಮೇಲೆ ಮಟನ್ ಲೆಕ್ಕಕ್ಕೆ ಅವು ಬೆಳೆಯಂಗಿಲ್ಲ, ಬರೇ ಎಲ್ಲ ಬಿರ್ತಾವ್ರಿ ಅದ್ರ.
ಎಲ್ಲ ಬರ್ತೈತಿ ಮರಿ.
ಇದು ರುಚಿ ಬರೋದು.
ಅಂಗಡಿ ಮಟನ್ ಲೆಕ್ಕಕ್ಕೆ ಹೋಗ್ಬಿಡ್ತಾವ್ರಿ.
ಜವಾರಿ ಕೋಳಿ ಅಂತಾರಲ್ಲ, ಹೈಬ್ರಿಡ್.
ಹಾ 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 ಅಂತದೇನ್ರಿ ಇವು?
ರುಚಿ ಬರ್ತದೆ ಇದು.
ಜವಾರಿ ಇದ್ದಂಗ.
ಜವಾರಿ ಜವಾರಿ.
ನಾಟಿ ಕೋಳಿ ಟೈಪ್ ಇದು.
ಹಾ, ಹೇಳ್ರಿ ಸೌಕರ್ಯ, ನೀವು ಏನು ಹೇಳ್ತೀರಿ? ಶಾಪುರ್ದ ಬಿಳೆ ಮರಿ, ಅಮೀನ್ಗಢದ ಬಿಳೆ ಮರಿ, ಏನು ಹೇಳ್ತೀರಿ ವ್ಯತ್ಯಾಸ?
ಸೈಜ್ ದೊಡ್ಡದು ಬರ್ತದೆ.
ಇವು ಸೈಜ್ ದೊಡ್ಡ ಬರ್ತಾವ ಅವು.
ಅದು ಸ್ವಲ್ಪ ಕಮ್ಮಿ ಆಗತ್ತೆ.
ಕಮ್ಮಿ ಆಗತ್ತೇನ್ರಿ ಅದು?
ಕಸು ಬರೋದಿಲ್ಲ.
ಇದು ಕಸು ಬರೋದಿಲ್ಲ, ಅದು ಕಸು ಬರೋದಿಲ್ಲ.
ಅದು ಬರಂಗಿಲ್ಲ, ಇದು ಬರ್ತದೆ.
ಇದು ಕಸು ಬರ್ತೈತಿ.
ಆ ಮರಿ ಬರಂಗಿಲ್ಲ.
ಆಗ ಬರಿ.
ಆಹಾರ ಹಾಕಿ ಹೆಂಗ
ಹೇಳ್ತೈತಿ ಮರಿ, ಫಾಸ್ಟ್ ಗ್ರೋತ್ ಆಕತ್ರಿ ಇದು. ಅಚ್ಚಾ, ಮರಿ ಚೆನ್ನಾಗದಾವ ನೋಡ್ರಿ.
ಇದನ್ನ ತಿಂದ್ರ.
ಏನ್ರಿ ಈ ಮರಿ ತಿಂದ್ರೆ? ಹಾ, ಇದು ಮಟನ್ ತಿಂದ್ರೆ ಏನ್ ಕಾಯಿಲೆ ಬರುದಿಲ್ಲ.
ಮರಿನ.
ಒಳ್ಳೆ ಒಳ್ಳೇದು ಒಳ್ಳೇದು ಒಳ್ಳೆ. ಎಷ್ಟು ಮರಿ ಅದಾವಣ್ಣ?
52 ಅದ.
52. ಏನು ಹೇಳಿರಿ ವ್ಯಾಪಾರ?
9,000.
9,000 ಹೇಳತ್ತೀರಿ.